Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಇವಾಗ ಪ್ರೀವಿಯಸ್ ವ್ಲಾಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ನೋಡಿರು ಯಾರ್ಯಾರು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡ್ಕೊಂಬನ್ನಿ. ಸೊ ಅದರಲ್ಲಿ ನಾನು ಆ, ಈ ನನ್ನ ಫ್ರೆಂಡ್ಗೆ ಬೇಬಿ ಶವರ್ ಏನು ನಾವು ಕೊಡ್ತಾ ಇದ್ದೀವಿ, ಆ, ಅದರದ್ದು ಮುಂಚೆ ಅಂದರೆ ಗೆಟ್ ರೆಡಿ ವಿತ್ ಮೀ ಕೂಡ ಮಾಡಿಬಿಟ್ಟು ಸ್ವಲ್ಪ ಗ್ಲಿಮ್ಸಸ್ ತೋರಿಸಿದ್ದೆ. ಸೊ ಇದು ಆ್ಯಕ್ಚುಲಿ ಬಂದು ಆ, ಈ ವೆನ್ಯೂ, ನಾವು ಎಲ್ಲಿ ಬೇಬಿ ಶವರ್ ಮಾಡ್ತಿದೀವಲ್ಲ ಅದ್ರದ್ದು ವೆನ್ಯೂ. ಸೊ ಡೆಕೋರೇಷನ್ ಬಂದು ಹೀಗಿತ್ತು. ಸೊ ಇದು ಆ್ಯಕ್ಚುಲಿ ಬೆಂಚ್ ಸಿಟಿ ಅಂತ ಹಾಸನಲ್ಲೇ ಇರೋದು. ಅವರು ಅಂದರೆ ಒಂದು ಪ್ಯಾಕೇಜ್ಗಳಿರುತ್ತೆ. ಎರಡು ಪ್ರೈವೇಟ್ ಥಿಯೇಟರ್ ಇದೆ, ಒಂದು ಸೆಲೆಬ್ರೇಷನ್ ಹಾಲ್ ಥರ ಇದೆ. ಸೊ ನಾವು ಒಂದು ಪ್ರೈವೇಟ್ ಥಿಯೇಟರ್ ಎಲ್ಲಿ ಟೆನ್ ಮೆಂಬರ್ಸ್ ಅಲೋ ಇರುತ್ತೆ ಅಲ್ಲಿ ಆ, ಇದನ್ನ ರೆಂಟಿಗೆ ತಗೊಂಡಿದ್ವಿ. ಅಂದರೆ one and half hours, two and half hours ಈ ಥರ ಆ, ಕೊಡ್ತಾರೆ. ನಾವು ಟೂ ಆ್ಯಂಡ್ ಹಾಫ್ ಅವರ್ಸಿಗೆ ತಗೊಂಡಿದ್ವಿ. ಇವರು ಅಂದರೆ ಈ ಪ್ಲೇಸ್ ಜೊತೆನೆ ಡೆಕೋರೇಷನ್ ಕೂಡ ಅವರೇ, ಏನು ಕಾಸ್ಟ್ ಪ್ಯಾಕೇಜ್ ಇದೆ ಅದರಲ್ಲಿ ಡೆಕೋರೇಷನ್, ಕೇಕು, ಪ್ಲೇಸ್ ಇಷ್ಟು ಕೂಡ ಬರುತ್ತೆ. ಸೊ ಹಾಗಾಗಿ ನಾವು ಕೇಕ್ ಕೂಡ ಅಂದರೆ ಅವರು ಒಂದು ಸಿಂಪಲ್ ಕೇಕ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಾನು ಮುಂಚೆನೆ ಹೇಳಿದೆ, ಅಂದರೆ ಹೇಗಿದ್ರು ಕೇಕ್ ಬರುತ್ತೆ, ಬೇಕಾದ್ರೆ ಎಕ್ಸ್ಟ್ರಾ ಕೊಡ್ತೀವಿ, ಆ, ಚೆನ್ನಾಗಿರುವಂಥ ಕೇಕೆ ಮಾಡಿಕೊಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ, ಇಷ್ಟು ಕೂಡ ಪ್ಯಾಕೇಜಲ್ಲೇ ಬಂದಿತ್ತು. ಆ್ಯಂಡ್ ನಮಗೆ ಸಿಗೋ ಟೈಮಿಗೆ ಮತ್ತು ಸಿಗೋ ಮ್, ಇದಕ್ಕೆ ಆಮ್, ಇದು ವರ್ತ್ ಅಂತಾನೆ ಹೇಳ್ಬೋದು ಈ ಪ್ಯಾಕೇಜ್ ಬಂದು. ಸೊ ಹಾಸನ್ ಸುತ್ತಮುತ್ತ ಯಾರಾದರೂ ಏನಾದ್ರು ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಈ ಹಾಲ್ನ ನೀವು ಡೆಫಿನೆಟ್ಲಿ ಕನ್ಸಿಡ್ರೇಷನ್ಗೆ ತಗೋಬೋದು. ಸೊ ನೆಕ್ಸ್ಟ್ ನಾವೆಲ್ಲ ಕೆಲವೊಂದು ರೆಕಾರ್ಡಿಂಗ್ಸ್ ಅವಳಿಗೆ ಅಂತ ಹೇಳಿದ್ವಿ, ವಿಶಸ್, ಅದನ್ನ ಹಾಕ್ತಾ ಇದ್ದೀನಿ.
All the best Swathi, be strong.
ಜನ ಮಾಮ್ಸ್ ಕಮ್ಮಿ ಇದಾರಲ್ಲ.
Hi, ready ಹೇಳು. We are waiting, we are waiting ಅಂತ ಅವನು. ಅದ್ವಿಕ್, ಅದ್ವಿಕ್ಕಿಗೆ ಹೇಳು.
When baby's coming.
ನೀನು ಪೂರ್ವಿ,
ನಂಗೇನು ತಲೆಗೆ ಬರ್ತಿಲ್ಲ.
ನೀನು
ಬಾಯ್ ಆರ್ ಗರ್ಲ್ ಅಂತ ಕೇಳು. ಬಾಯ್ ಆರ್ ಗರ್ಲ್ ಅಂತ ಕೇಳು.
ಕೇಕ್ ಬೇಕು ಅಲ್ಲ ನಿಂಗೆ? Cake cake cake.
Hi Swath, wish you all the very best to the beautiful upcoming mom. Thank you, bye.
ಈಗ ಹೇಳು.
All the best Swathi ಅಕ್ಕ.
ವಿದ್ದು ಎದೆ ಕಳ್ಳಿ.
ಸೊ ನಾನು ಅವಳನ್ನ ಕರ್ಕೊಂಬರಕ್ಕೆ ಅಂತ ಕೆಳಗೆ ಹೋಗಿದ್ದೆ. ಇದು ಸರ್ಪ್ರೈಸ್ ಆಗಿರೋದ್ರಿಂದ ಅವಳಿಗೆ ಗೊತ್ತಿರಲಿಲ್ಲ. ಇವರೆಲ್ಲ ಇಲ್ಲಿ ವೇಟ್ ಮಾಡ್ತಾ ಇದ್ರು. ಈಗ ನೀವು ನೋಡ್ಬೋದು, ನಾನು ಹೋಗಿ ಕರ್ಕೊಬಂದೆ. ಆ್ಯಕ್ಚುಲಿ ಏನು ಹೇಳಿದ್ದು ಅಂದರೆ ಅವಳಿಗೆ ಏನೂ ಐಡಿಯಾ ಇರಲಿಲ್ಲ. ನಾನು ಹೇಳಿದ್ದು ನಾನು, ಅವಳು ಮತ್ತೆ ಇನ್ನೊಬ್ಳು ರಚನಾ ಅಂತ ನಮ್ಮ ಫ್ರೆಂಡು, ನಾವು ಮೂರು ಜನ ಕ್ಯಾಶುಯಲ್ ಆಗಿ ಒಂದು ಲಂಚಿಗೆ ಹೋಗೋಣ, because ಬೇಬಿ ಶವರ್ ಥ್ರೋ ಮಾಡೋಕೆ ಆಗ್ತಾ ಇಲ್ಲ. ಆ, ಎಲ್ಲರಿಗೂ ಒಂದೇ ಟೈಮ್, ಲೈಕ್ ಎಲ್ಲರಿಗೂ ಏನೋ ಕಮಿಟ್ಮೆಂಟ್ಸ್ ಇರೋದ್ರಿಂದ ಒಂದೇ ಟೈಮ್ಗೆ ಇದು ಮಾಡೋಕ್ಕಾಗ್ತಿಲ್ಲ. ಸೊ ಬೇಜಾರು ಮಾಡ್ಕೊಂಬೇಡ, ನಾವೇ ಒಂದು ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡೋಣ, ಚೆನ್ನಾಗಿ ರೆಡಿಯಾಗೇ ಬಂದಿರು. ಬಟ್ ನಾವು ಮೂರೇ ಜನ. ನಾನು ಏನು ಹೇಳಿದ್ದೆ ಅಂದರೆ ಹಾಸನಲ್ಲಿ ಬೀಜಿಂಗ್ ಬೈಟ್ಸ್ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗೋಣ ಲಂಚ್ಗೆ, ಸೊ ಈಸಿ ಆಗುತ್ತೆ, ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ದೆ.
ಬಟ್ ಅದೇ ನಾವು ಇವೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲಾರನ್ನೂ ಇದು ಸೊ ಅವಳಿಗೆ ಸರ್ಪ್ರೈಸ್ ಆಗಿತ್ತು. ಇಲ್ಲಿ ಆ, ಕೆಲವಷ್ಟು ಜನ ಅವಳಿಗೆ ಲೈಕ್ ಅವಳ ಕಸಿನ್ಸು, ಇನ್ನು ನಾವು ಕೆಲವು ಅವಳ ಫ್ರೆಂಡ್ಸ್. ಸೊ ಕಸಿನ್ಸು ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಅವಳಿಗೆ ಬೇಬಿ ಶವರ್ ಥ್ರೋ ಮಾಡಿದ್ವಿ. ಸೊ ಏನು ಅಂದರೆ ಇದು ಲಾಸ್ಟ್ <laughs> ಮೂಮೆಂಟಿಗೆ ಆಗಿರೋದ್ರಿಂದ ಅಂದರೆ ನಮಗೆ ಹೆದರಿಕೆ ಇತ್ತು. ಅವಳಿಗೆ almost thirty sixth week thirty seventh ವೀಕಿಗೆ ಬಂದ್ಬಿಟ್ಟಿದ್ಲು. So ಏನು ಆಗದೆ ಇರ್ಲಪ್ಪ ಅನ್ನೋ ಥರ ಹಾಗೆ ಆಗಿತ್ತು. ಆಮೇಲೆ ಇನ್ನೊಂದೇನಾಯಿತು ಅಂದರೆ ನಾವು ಆ್ಯಕ್ಚುಲಿ ಟ್ವೆಲ್ವ್ ತರ್ಟಿಗೆ ಈ ಸ್ಲಾಟ್ನ ಬುಕ್ ಮಾಡಿದ್ದು ಇಲ್ಲಿ. ಬಟ್ ಆ್ಯಕ್ಚುಲಿ ನಮಗೆ ಒನ್ ಥರ್ಟಿನೇ ಆಗೋಯ್ತು, ಒನ್ ತರ್ಟಿ ಒನ್ ಫಾರ್ಟಿ ಫೈವೇ ಆಗೋಯ್ತು ಅವ್ರು ಬಿಟ್ಕೊಡೋ ಅಷ್ಟೊತ್ತಿಗೆ. ಏನಾಯಿತು, ಅವ್ರಿಗೆ ಎರಡು ಬುಕ್ಕಿಂಗ್ಸ್ ಇತ್ತಂತೆ, ನಮ್ಮದು ಮಧ್ಯಾಹ್ನದಿತ್ತು, ಈವ್ನಿಂಗ್ ಒಂದು ಬುಕ್ಕಿಂಗ್ಸ್ ಇತ್ತು. ಸೊ ಅವರು ಕನ್ಫ್ಯೂಸ್ ಮಾಡಿಕೊಂಡು ಈವ್ನಿಂಗಿಂದನ ನಮ್ಮ ಸ್ಲಾಟಿಗೆ ಡೆಕೋರೇಷನ್ ಮಾಡಿಟ್ಟಿದ್ರು. ಬಟ್ ನಾವು ಬಂದ ಮೇಲೆ ಅವರೆಲ್ಲ ಫುಲ್ ಚೇಂಜ್ ಮಾಡಿ ಸ್ಕ್ರ್ಯಾಚಿಂದ ಮಾಡಿದ್ರು. ಸೊ ಹಾಗಾಗಿ ನೀವು ನೋಡ್ಬೋದು ಅಲ್ಲೊಂದು ಪರ್ಪಲ್ ಪ್ಲೇನ್ ಬ್ಯಾಕ್ಗ್ರೌಂಡ್ ಇದೆ. ಆ್ಯಕ್ಚುಲಿ ಅದನ್ನು ಕೂಡ ನಾವು ವೈಟ್ ಬ್ಯಾಕ್ಗ್ರೌಂಡ್ ಹೇಳಿದ್ವಿ, ಫುಲ್ ಇದಾ ಮಾಡಿದ್ ಲೈಕ್ ಇದು ಮಾಡಿದ್ವಿ. ಬಟ್ ಹೇಗೋ ಸಣ್ಣದು ವೈಟ್ ಬ್ಯಾಕ್ಗ್ರೌಂಡ್ ತಂದಿದ್ರು, ಬಟ್ ದೊಡ್ಡದವರು ತಗೊಬಂದಿರಲಿಲ್ಲ. ಈವ್ನಿಂಗಿಗೆ ಅಂದ್ಕೊಂಡು ಅದೇ ಹೇಳಿದ್ನಲ್ಲ, ಇದಾಗೋಗ್ಬಿಟ್ಟಿತ್ತು ಕನ್ಫ್ಯೂಷನ್. ಸೊ ಹಾಗಾಗಿ ಇರೋದ್ರಲ್ಲೇ ಮ್ಯಾನೇಜ್ ಮಾಡಿ ಅವರು ಕೂಡ ಅರ್ಜೆಂಟಾಗೇ ಮಾಡಿಕೊಟ್ರು. ಬಟ್ ಏನಂದರೆ ಲೇಟ್ ಆಯಿತು. ಅವಳಿಗೆ ನಾನು ಏನಂದಿದ್ದೆ, ಪಾಪುನ್ ಬಿಟ್ಟು ಬರ್ತೀನಿ, ಬೇಗ ಹೋಗಬೇಕು, ಬೇಗ ಬಾ ಅಂತ ಎಲ್ಲ ಹೇಳಿದ್ದೆ. ಬಟ್ ಏನೋ ಸ್ವಲ್ಪ ಲೇಟ್ ಆಯಿತು, ಅವಳಿಗೂ ಹೊಟ್ಟೆ ಹಸ್ತಿರ್ಬೋದು. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿಂದ ಊಟಕ್ಕೂ ಹೋಗಬೇಕಿತ್ತು. ಸೊ ಈಗ ನಾವು ಅವಳ ಕೇಕ್ ಕಟಿಂಗ್ ಶುರು ಮಾಡ್ತಾ ಇದ್ದೀವಿ.
ಎಲ್ಲಿ ಕಟ್ ಮಾಡ್ಲಿ ಅಂತ ನೋಡ್ತಾ ಇದ್ದೀನಿ ನಾನು ಮನೆಗೆ.
ಮಧ್ಯ ಕಟ್ ಮಾಡು, ನಿಂಗೆ ಯಾವ್ದು ಬೇಕು?
ಮತ್ತೆ ಯಾವ್ದು ಬೇಕು?
ಬಾಯ್.
ಅದ್ ಹಂಗೆ ಅದು ಅದ್ ಕಟ್ ಅದಾಗಲ್ಲ.
ಆಗ್ತಾ ಇಲ್ಲ.
Magic candle.
magic Magic candle ಇರ್ಬೇಕು.
ನೋ ಪ್ರಿಯಾಂಕಾ, ಹುಷಾರು ಹುಷಾರು. ಫಸ್ಟ್ ಬೇಬಿ ಸಿಂಗ್ ತಿನ್ಸ್ಬಿಡ್ತೀನಿ ನನಗೆ.
ಬರೀ ನನ್ ಮಗ ಬಂದ್ರು ಬರೀ ಬಾಯ್ ಬೇಬೀಸೇ ಆಗೋರಲ್ಲಪ್ಪ ಎಲ್ಲ ಕಡೆ.
ಫಸ್ಟ್ ಬೇಬೀಸ್.
ಅವನಿಗೆ ಫಸ್ಟ್ ತಿನ್ಸಪ್ಪ, ಪಾಪ ಅವಾಗಿಂದ ಕಾಯ್ತಾ ಇದ್ದಾನೆ.
ಸೊ ನಾನು ಆಗಲೇ ಹೇಳಿದ್ದೆ ಅಲ್ಲ, ಕೇಕ್ ಕೂಡ ಅವ್ರ ಪ್ಯಾಕೇಜಲ್ಲೇ ಬರುತ್ತೆ. ಬಟ್ ನಾನು ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ, ನಮ್ಗೆ ನೀವು ಕೊಡೋ ಫ್ರೀ ಆಗಿರೋ ಲೈಕ್ ಆ ಪ್ಲೇನ್ ಕೇಕ್ ಬೇಡ, ಕರೆಕ್ಟಾಗಿ ಇದೇ ಥೀಮಲ್ಲಿ ಕೇಕ್ ಬೇಕು, ಲೈಕ್ ಬಾಯ್ ಆರ್ ಗರ್ಲ್ ಆ ಥರ ಕೇಕ್ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೆ. ಸೊ ಅವರೇ ಮಾಡಿಸ್ಕೊಟ್ಟಿದ್ರು. ಅದು ಆ್ಯಕ್ಚುಲಿ ಪೈನಾಪಲ್ ಫ್ಲೇವರ್ ಹೇಳಿದ್ದೆ, because pineapple ಒಂಥರ ಸೇಫ್, ಇದು ಚೆನ್ನಾಗಿದ್ದೇ ಇರುತ್ತೆ ಅಂತ. ಆ್ಯಕ್ಚುಲಿ ಕೇಕ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಸೊ ಹಾಗಾಗಿ ಆ, ನಮ್ಮೆಲ್ಲರಿಗೂ ಕೇಕ್ ಇಷ್ಟ ಆಯಿತು. ಸೊ ಈಗ ನೀವು ನೋಡ್ಬೋದು, ಫೋಟೋ ಶೂಟ್ಸ್ ಎಲ್ಲ ನಡೀತಾ ಇದೆ. ಲೈಕ್ ಅವಳದು ಫೋಟೋ ಶೂಟ್ಸ್, ಅವಳು ಏನು ಮಾಡಿಸ್ಕೊಂಡಿರ್ಲಿಲ್ಲ ಪ್ರೆಗ್ನೆನ್ಸಿ ಥ್ರೂ ಔಟ್, ಅವಳು ಫುಲ್ ವರ್ಕಲ್ಲಿದ್ಲು. ಸೊ ಹಾಗಾಗಿ ಈಗ ಸ್ವಲ್ಪ ಅವಳದು ಕೂಡ ಫೋಟೋ ಶೂಟ್ಸ್ ಮಾಡ್ತಾ ಇದ್ದೀವಿ. ಸೊ ಮಧ್ಯದಲ್ಲಿ ಆ, ಅವರೆಲ್ಲ ಫೋಟೋ ಶೂಟ್ಸ್ ಮಾಡ್ಕೋಬೇಕಾದ್ರೆ ನಾನು ಹೋಗಿ ನನ್ನ ಮಗನ್ ಕರ್ಕೊಂಬಂದೆ. Because ಅವ್ನು ಎದ್ದಿದ್ದ, ಒಂದು ಊಟ ಕೂಡ ಆಯ್ತು ಅಂದ್ರು ಅಮ್ಮ. ಆ, ಇಲ್ಲಿ ಹೇಗಿದ್ರು ಮಕ್ಕಳೆಲ್ಲ ಇದ್ರಲ್ಲ, ಅವ್ರ ಜೊತೆ ಆಟ ಆಡ್ತಾನೆ, ಅವನಿಗೂ ಚೆನ್ನಾಗಿರುತ್ತೆ ಅಂತ. ಇವಳು ನನ್ನ ಫ್ರೆಂಡ್ ವಿದ್ಯಾ ಅಂತ, ಅವಳ ಜೊತೆ ಫುಲ್ ಫ್ರೆಂಡ್ ಆಗ್ಬಿಟ್ಟು ಅಲ್ಲಿ ಬಂದು ಕೇಕ್ ನೋಡಿದ್ನಲ್ಲ, ಅವನು ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಕೇಕ್ ಕಟ್ ಮಾಡ್ಕೊಂಡು ಹಾಗೆ ಮಾತಾಡ್ಕೊಂಡು ಕೂತಿದ್ದ. ಸೊ ಇನ್ನ ಕೇಕ್ ಕಟಿಂಗ್ ಆಯ್ತು, ಸೆಲೆಬ್ರೇಷನ್ ಎಲ್ಲ ಆಯ್ತು. ಆ, ಇದು ಪ್ರೈವೇಟ್ ಥಿಯೇಟರ್ ಆಗಿರೋದ್ರಿಂದ ನಾವೇನ್ ಬೇಕು ಅದನ್ನೆಲ್ಲ ಹಾಕೊಬೋದು. ಸೊ ಹಾಗಾಗಿ ನಾವೆಲ್ಲ ಲೈಕ್ ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಯಾಕಂದ್ರೆ ತುಂಬಾ ದಿನ ಆಗಿತ್ತು ನಾವೆಲ್ಲ ಫ್ರೆಂಡ್ಸ್ ಸಿಕ್ಕಿ. ಯೂಶಲಿ ಏನಂದ್ರೆ ಒಂದೇ ಗ್ರೂಪ್ ಆಫ್ ಫ್ರೆಂಡ್ಸ್ ಇದ್ರೆ ಏನಾದ್ರು ಒಂದೇ ಟಾಪಿಕ್ ಇರುತ್ತೆ ಮಾತಾಡಕ್ಕೆ. ಇಲ್ಲಿ ಹೇಗಿತ್ತು ಅಂದ್ರೆ ಕಸಿನ್ಸ್ ಇತ್ತು, ಕೆಲವರು ಫ್ರೆಂಡ್ಸ್ ಇದ್ರು, ಅಂಡ್ ಎಲ್ಲರೂ ಡಿಫ್ರೆಂಟ್ ಸ್ಟೇಜಸ್ ಆಫ್ ಲೈಫಲ್ಲಿ ಇದ್ದಾರೆ. ಈಗ ನಾವು ಕೆಲವರು ಮಕ್ಕಳಾಗಿ ಆಲ್ಮೋಸ್ಟ್ ಲೈಕ್ ಅದೇ ಒನ್ ಟೂ ತ್ರೀ ಇಯರ್ಸ್ ಮಗು ಇದೆ, ನಮ್ಗೆಲ್ಲ ಮಕ್ಕಳದ್ದೇ ಪೇರೆಂಟಿಂಗ್ ಟಾಪಿಕ್ ಇರುತ್ತೆ. ಈಗ ನನ್ನ ಫ್ರೆಂಡ್ ಸ್ವಾತಿ ಅವಳು ಪ್ರೆಗ್ನೆಂಟ್ ಇದ್ದಾಳೆ, ಸೊ ಅವಳ ಹತ್ರನೂ ನಮಗೆ ಮಾತಾಡೋಕೆ ಟಾಪಿಕ್ ಇರುತ್ತೆ. ಇನ್ ಕೆಲವರು ಆ ಇನ್ನ ಆ ಫೇಸ್ಗೂ ಬಂದಿಲ್ಲ, ಇನ್ನ ಈಗ ಮದ್ವೆ ಆಗಿದ್ದಾರೆ. ಇನ್ನಂತೂ ಒಬ್ಳು ಲೈಕ್ ತುಂಬಾ ಪುಟ್ಟ ಹುಡ್ಗಿ ಇದ್ಲು. ಸೊ ಎಲ್ಲರೂ ಒಂದೇ ಟಾಪಿಕ್ ಅಲ್ಲಿ ಮಾತಾಡಕ್ಕಾಗಲ್ಲ. ಸೊ ಹಾಗಾಗಿ ನಾವ್ ಅನ್ಕೊಂಡ್ವಿ ತುಂಬಾ ದಿನ ಆಗಿದೆ, ಒಂಥರ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡೋಣ, ಅವಳು ಖುಷಿ ಪಡ್ಲಿ ಅಂತ ನಾವೆಲ್ಲಾದ್ರೂ ಎಲ್ಲಾರು ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ನನಗಿನ್ನೇನ್ ನನ್ನ ಮಗಂದೇ ಆ, ಇದಾಗ್ತಾ ಇತ್ತು. ಅವನಿಗೆ ಡ್ಯಾನ್ಸ್ ಮಾಡು ಅಂದ್ರೆ ಈ ಒಂದ್ ಸೈಕಲ್ ಸಿಕ್ಬಿಟ್ಟಿತ್ತು ಅವನಿಗೆ. ಸೊ ಈ ಸೈಕಲಲ್ಲೇ ಆಟ ಆಡ್ಕೊಂಡು ನೂಕೊಂಡು ಆಟ ಆಡ್ತಿದ್ದ. ಒಂದೊಂದ್ಸತಿ ಅದ್ರ ಮೇಲೆ ಕೂರ್ತೀನಿ ಅಂತಿದ್ದ, ಹಾಗಿದ್ದ. ಇನ್ ಇಲ್ಲಿ ನೋಡ್ಬೋದು ಎಲ್ಲಾರು ಎಂಜಾಯ್ ಮಾಡ್ತಾ ಇದ್ದಾರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು. ಇನ್ನ ಇಬ್ರು ಪುಟ್ಟ ಹುಡುಗರು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಎಲ್ಲಾರು ಅವ್ರವ್ರದೇ ವರ್ಲ್ಡ್. ಲೈಕ್ ಓವರ್ ಆಲ್ ಹೇಗಿತ್ತು ಅಂದ್ರೆ ಅವಳಿಗೂ ರಿಲ್ಯಾಕ್ಸ್ಡ್ ಆಗಿತ್ತು, ಅವಳಿಗೂ ಏನ್ ತುಂಬಾ ಸ್ಟ್ರೈನ್ ಅನ್ನಿಸ್ಲಿಲ್ಲ. Because ಏನಂದ್ರೆ ಇಲ್ಲಿ ಆ ತರ ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ನೀವು ನೋಡ್ಬೋದು, ರೆಕ್ಲೈನರ್ಸ್ ಇತ್ತು. ಅವಳು ಕೂಡ ರೆಸ್ಟ್ ಮಾಡ್ತಾ ಇದ್ಲು, ಕೂತ್ಕೊಂತಾ ಇದ್ಲು. ಆಮೇಲೆ ಅವಳಿಗೆ ಯಾವಾಗ ಆಗುತ್ತೆ ಆಗ ಬಂದ್ಬಿಟ್ಟು ಅವಳು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತಾ ಇದ್ಲು. ನನಗ್ ತುಂಬಾ ಹೆದರಿಕೆ ಇತ್ತು. ಸೊ ಆರಾಮಾಗಿರು ಆರಾಮಾಗಿರು ಅಂತಿದ್ದೆ, ಯಾಕಂದ್ರೆ ತರ್ಟಿ ಸೆವೆಂತ್ ವೀಕ್ ಬಂದ್ಬಿಟ್ಟಿದ್ಲಲ್ಲ, ಯಾವಾಗಿನ್ ಆಗತ್ತೆ ಅನ್ನೋದು ಕೂಡ ಗೊತ್ತಾಗಲ್ವಲ್ಲ. ಹಾಗಾಗಿ ಆಕ್ಚುಲಿ ಏನಂದ್ರೆ ನಾವು ಸಾಂಗ್ಸ್ನ ಹಾಕಿ ನಾನು ನಿಮಗೆ ತೋರ್ಸಿದ್ರೆ ನಿಮಗೆ ಎಷ್ಟು ಎಂಜಾಯ್ ಮಾಡ್ತಿದೀವಿ ಅಂತ ಗೊತ್ತಾಗುತ್ತೆ. ಬಟ್ ಏನಂದ್ರೆ ಕಾಪಿರೈಟ್ ಇಶ್ಯೂಸ್ ಬರೋದ್ರಿಂದ ನನ್ನ ಸಾಂಗ್ಸ್ನು ಕೂಡ ನಿಮಗೆ ತೋರ್ಸಕ್ಕಾಗಲ್ಲ. ಬಟ್ ಒಂದು ಬಿಟ್ ನಾವೆಲ್ಲರೂ ಸ್ವಲ್ಪ ಲೈಕ್ ಬೇಕು ಅಂತ ಕೊರಿಯೋಗ್ರಾಫ್ ಮಾಡಿ ಮಾಡಿದ್ವಿ ಅವಳಿಗೋಸ್ಕರ. ಆ ಬಿಟ್ಟಾದ್ರೆ ಒಂದು ಜಸ್ಟ್ ಒಂದು ಗ್ಲಿಮ್ಸ್ ಆಫ್ ನಿಮಗೆ ಸಾಂಗ್ನ ಆ್ಯಡ್ ಮಾಡ್ತೀನಿ, ಕಾಪಿರೈಟ್ಸ್ ಬರಲಿಲ್ಲ ಅಂದ್ರೆ. ಆ, ನೋಡಿ ಆ, ಹೇಗಿರುತ್ತೆ ಅಂತ, ಹೇಗನ್ಸ್ತು ಅಂತ ಹೇಳಿ.
ಏನ್ ಮಾಡ್ಬೇಕು ಸುಮ್ಮನೆ
ಸೊ ನಾನು ಆಗ್ಲೇ ಹೇಳ್ದೆ ಅಲ್ಲ, ನನ್ನ ಫ್ರೆಂಡ್ ಜೊತೆ ಇವನು ತುಂಬಾ ಮಿಂಗಲ್ ಆಗ್ಬಿಟ್ಟಿದ್ದ ಅಂತ. ಸೊ ಅವಳೇ ಅವನಿಗೆ ಕೇಕ್ ಕೂಡ ತಿನ್ನಿಸ್ತಾ ಇದ್ಲು. ಸೊ ನೋಡಿದ್ರಲ್ಲ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ. ತುಂಬಾ ಚೆನ್ನಾಗಿತ್ತು ಓವರ್ ಆಲ್ ಈ ಬೇಬಿ ಶವರ್. ನಾವು ಎಂಜಾಯ್ ಮಾಡಿದ್ವಿ, ಅವಳು ಎಂಜಾಯ್ ಮಾಡಿದ್ಲು. ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.